ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ಕಡಲೆ ಅಚ್ಚು ಯಾವ ಥರ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇದು ಬೆಲ್ಲದಿಂದ ಮಾಡೋದು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಾಡ್ಕೊಳ್ಳೋದನ್ನು ಬಹಳ ಸುಲಭನೇ. ಈ ಬೆಲ್ಲದ ಕಡಲೆ ಅಚ್ಚು ಯಾವ ಥರ ಮಾಡೋದು ನೋಡ್ಕೊಳ್ಳೋಣ. ಇಲ್ಲಿ 1 ಕಪ್ಪು ಬೆಲ್ಲ ಮತ್ತು 1 ಕಪ್ಪು ಶೇಂಗಾ ತಗೊಂಡಿದ್ದೀನಿ. ಶೇಂಗಾ ನಾನು ಫಸ್ಟೇ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೊಳ್ರಿ. ಮೇಲೆ ಸ್ಕಿನ್ ಎಲ್ಲ ಬರಬೇಕು, ಆ ಥರ ನಿಧಾನ ಉರಿ ಮೇಲೆ ಫ್ರೈ ಮಾಡ್ಕೋಬೇಕು. ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ಥರ ಆಗಿರಬೇಕು. ಇದು ಮೇಲೆ ಸಿಪ್ಪೆ ಎಲ್ಲ ತೆಗೆದಿಟ್ಕೋಬೇಕು ಸ್ನೇಹಿತರೆ. 1 ಕಪ್ ಶೇಂಗಾಗೆ 1 ಕಪ್ ಬೆಲ್ಲ ಬೇಕಾಗುತ್ತೆ. ಈ ಶೇಂಗಾ ಮೇಲೆ ಸ್ಕಿನ್ ಎಲ್ಲ ತೆಗೆದಿಟ್ಕೊಳ್ತೀನಿ. ನೀವು ಹಾಗೆ ಹಾಕ್ಕೋತೀನಿ ಅಂದರೆ ಹಾಗೇನೂ ಹಾಕ್ಕೋಬೋದು. ಸ್ವಲ್ಪ ಮ್ಯಾಲಿನ ತೆಗಿತೀನಿ. ಈ ಥರ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಹಾಕ್ಕೋಬೇಕು, ನೈಸಾಗಿ ಹಾಕ್ಕೋಬಾರ್ದು. ನಾವು ಆನು ಆಫ್ ಆನು ಆಫು ಈ ಥರ ಮಾಡ್ಕೋಬೇಕು ಸ್ನೇಹಿತರೆ. ಆವಾಗ ತರಿ ತರಿಯಾಗಿರುತ್ತೆ, ಪೂರ್ತಿ ನೈಸ್ ಮಾಡ್ಕೋಬೇಡ್ರಿ. ಇಷ್ಟಿದ್ರೆ ಸಾಕು. ಇದನ್ನು ಸೈಡ್ ಇಟ್ಕೊಳ್ಳೋಣ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಕಾಸ್ಲಿಕ್ಕೆ ಇಟ್ಟಿದ್ದೀನಿ, ಪಾಕ ಮಾಡ್ಕೋಬೇಕಲ್ಲ. ಇದರಲ್ಲಿ 1 ಕಪ್ಪು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಚಲೋ ನೋಡಿ ತಗೊಳ್ರಿ, ಹಳ್ಳು ಕಸ ಕಡ್ಡಿ ಆ ಥರ ಏನು ಇರಬಾರ್ದು. ಒಂದು ವೇಳೆ ಇದ್ದರೆ ನೀವು ಸೋಸ್ಕೋಬೇಕಾಗತ್ತೆ, ಸ್ವಲ್ಪ ನೀರು ಸೇರಿಸಿ. ಬೆಲ್ಲ ಚೆನ್ನಾಗಿರೋದ್ರಿಂದ ನಾನು ಏನು ಸೋಸ್ಕೊಳ್ತಾ ಇಲ್ಲ. ಇಲ್ಲಿ 1-2 ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ನೀರು ಹೆಚ್ಚಿಗೆ ಹಾಕಿದರೆ ಸ್ವಲ್ಪ ಲೇಟ್ ಆಗುತ್ತೆ ಪಾಕ ಬರಲಿಕ್ಕೆ ಹಚ್ಚಿಗೆ. ಟೀ ಗ್ಲಾಸ್ ಇರುತ್ತಲ್ಲ, ಅದರಲ್ಲಿ ಒಂದು 1/4 ಗ್ಲಾಸ್ ಅಷ್ಟು ಹಾಕ್ಕೊಂಡಿದ್ದೀನಿ. 1-2 ಸ್ಪೂನ್ 3 ಸ್ಪೂನಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗೆಲ್ಲ ಬೆಲ್ಲ ಕರಗೋವರೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ನೊರೆ ನೊರೆ ಬರ್ತಾ ಇದೆ. ಈಗ ಒಂದ್ಸಲ ಪ್ಲೇಟ್ನಲ್ಲಿ ನೀರು ಹಾಕ್ಕೊಳ್ರಿ. ಸ್ವಲ್ಪ ಒಂದು ಬೌಲ್ನಲ್ಲಿ ನೀರು ತೊಗೊಂಡಿದ್ದೀನಿ. ಇದರಲ್ಲಿ ಪಾಕ ಹಾಕಿ ನೋಡ್ಕೊಳ್ಳೋಣ. ಹಾಕಿದ ಕೂಡಲೇ ತಳ ಗಟ್ಟಿ ಇಟ್ಕೋಬೇಕು, ಉಂಡೆ ಆಕಾರಕ್ಕೆ ಬರಬೇಕು ಸ್ನೇಹಿತರೆ. ಇನ್ನೂ ಬಂದಿಲ್ಲ, ಇನ್ನೂ ಸ್ವಲ್ಪ ಆಗಬೇಕು.
ಈಗ ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳೋಣ. ನಾವು ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಈಗ ಪ್ಲೇಟ್ ಬೌಲಿಗೆ ಹಾಕಿದ ಕೂಡಲೇ ಕೆಳಗೆ ಹತ್ಕೊಂಡು ಕೂತ್ಕೊಳ್ತಾ ಇದೆ ನೋಡಿ ಸ್ನೇಹಿತರೆ. ನಾವು ಕೈಯಲ್ಲಿ ತಗೊಂಡು ಒಂದು ಉಂಡೆ ಆಕಾರ ಮಾಡಿ ನಾವು ಒಂದು ಪ್ಲೇಟ್ಗೆ ಹೊಡೆದ ಕೂಡಲೇ ಕಲ್ಲು ಥರ ಸೌಂಡ್ ಬರುತ್ತೆ ಸ್ನೇಹಿತರೆ. ಈಗ ಒಂದು ಖಾಲಿ ಪ್ಲೇಟ್ ತೊಗೊಂಡಿದ್ದೀನಿ. ನಾವು ಪ್ಲೇಟಿಗೆ ಎತ್ತಿ ಹೊಡೆದ್ರೆ ಟಣ್ಣಂತ ಸೌಂಡ್ ಬರುತ್ತೆ. ಇಷ್ಟಾದರೆ ಕರೆಕ್ಟ್ ರೆಡಿ ಆಗಿದೆ. ಇಷ್ಟಾದರೆ ಸಾಕು, ಸ್ಟವ್ ಬಂದ್ ಮಾಡ್ಕೊಳ್ಳೋಣ. ಈಗ ನಾವು ಮುಂಚೆ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ವಲ್ಲ ಪೌಡರ್ ಇದರಲ್ಲಿ ಸೇರಿಸ್ಕೋಬೇಕು. ಈಗ ಸಾಕು, ಇಷ್ಟಾದರೆ ಸಾಕು ಸ್ನೇಹಿತರೆ. ಈಗ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಆಪ್ಷನಲ್ಲು, ನೀವು ಬೇಕಿದ್ರೆ ಹಾಕ್ಕೋಬೋದು. ಹಾಕೋದ್ರಿಂದ ಶೈನಿ ಶೈನಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಂಥೇಳಿ ಹಾಕಿದ್ದೀನಿ ಸ್ನೇಹಿತರೆ. ಇಲ್ಲಿ ಅಡುಗೆ ಸೋಡಾ ಹಾಕಿರೋದು. ಮತ್ತು ಈಗ ನಾವು ಮುಂಚೆ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಮಿಶ್ರಣ ಎಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕರೆಕ್ಟಾಗಿ ಒಂದು ಕಪ್ಪು ಬೆಲ್ಲಗೆ ಒಂದು ಕಪ್ಪು ಶೇಂಗಾ ಬೇಕಾಗುತ್ತೆ. ಇಲ್ಲಿಗೆ ಫಾಸ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸ್ನೇಹಿತರೆ ಒಂದು ಪ್ಲೇಟ್ಗಾಗಲಿ ಅಥವಾ ನೀವು ಒಂದು ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ಗಾಗಲಿ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರಿ ಇಟ್ಕೊಳ್ರಿ. ಒಂದು ವೇಳೆ ಬಟರ್ ಪೇಪರ್ ಇಲ್ಲ ಅಂದರೆ ನೀವು ಒಂದು ಪ್ಲೇಟ್ಗಾದ್ರೂ ಎಣ್ಣೆ ಸವರಿ ಇಟ್ಕೋಬೋದು. ನನ್ನ ಹತ್ರ ಬಟರ್ ಪೇಪರ್ ಇದೆ, ಹಾಗಾಗಿ ಪೇಪರ್ ಮೇಲೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬಿಸಿ ಇರುವಾಗೆ ಫಾಸ್ಟಾಗಿ ಮಿಕ್ಸ್ ಮಾಡಿ ಹಾಕ್ಕೋಬೇಕು ಒಂದು ಪ್ಲೇಟ್ಗೆ ಅಥವಾ ಬಟರ್ ಪೇಪರ್ ಮೇಲೆ. ನೀಟಾಗಿ ಚೆನ್ನಾಗಿ ಹರಡ್ಕೋಬೇಕೆಲ್ಲ. ನಿಮ್ಗೆ ಎಷ್ಟು ಸೈಜ್ ಬೇಕಾಗುತ್ತೆ ನೋಡಿ. ದಪ್ಪ ಬೇಕಂದರೆ ಸ್ವಲ್ಪ ದಪ್ಪ ಮಾಡಿಕೊಳ್ಳ್ರಿ, ಅಥವಾ ತೆಳುವಾಗಿ ಬೇಕಂದ್ರೆ ತೆಳುವಾಗಿ ಸೈಜ್ ಮಾಡಿಕೊಂಡು ನಾವು ಚಪಾತಿ ಲಟ್ಸೋ ಲಟ್ಟಣಿಗೆ ಇರುತ್ತಲ್ಲ ಅದರಿಂದ ಸ್ವಲ್ಪ ತೀಡ್ಕೋಬೇಕಾಗುತ್ತೆ. ಆ ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸವರ್ಕೊಳ್ರಿ, ಅವಾಗ ಅದಕ್ಕೆ ಹತ್ತೋದಿಲ್ಲ. ನಾವು ಈ ಥರ ಮಾಡೋದ್ರಿಂದ ನೈಸಾಗಿ ಬರುತ್ತೆ ಸ್ನೇಹಿತರೆ, ಶೈನಿ ಶೈನಾಗಿ ಬರುತ್ತೆ. ನಾವು ಕೈಲಿಂದ ತಟ್ಟೋದ್ರಿಂದ ಅಷ್ಟು ನೀಟಾಗಿ ಕಾಣೋದಿಲ್ಲ. ಹಾಗಾಗಿ ನಾವು ಚಪಾತಿ ಮಾಡೋ ಲಟ್ಟಣಿಗೆಲಿಂದ ಈ ಥರ ತೀಡ್ಕೊಳ್ರಿ. ನಿಮಗೆ ತೆಳು ಬೇಕಂದರೆ ತೆಳು ಮಾಡ್ಕೊಳ್ರಿ. ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ನೀಟಾಗಿ ನಾವು ಹರಡಿ ಲಟ್ಟಿಸಿದ ಕೂಡಲೇ ನೀವು ಚಾಕುಲಿಂದ ಮಾರ್ಕ್ ಮಾಡ್ಕೊಳ್ರಿ, ಯಾಕಂದರೆ ಹಾರಿದ ಮೇಲೆ ಬರೋದಿಲ್ಲ ನಮಗೆ ಹಚ್ಚಿ ಕಟ್ ಮಾಡಲಿಕ್ಕೆ. ಸ್ವಲ್ಪ ಬಿಸಿ ಇರುವಾಗೆ ನಾವು ಎಲ್ಲ ಸರಿ ಕರೆಕ್ಟ್ ಇದು ಮಾಡಿದ ಕೂಡಲೇ ಹರಡಿ ಕೂಡಲೇ ನಾವು ಮಾರ್ಕ್ ಮಾಡಿಕೊಡ್ರಿ. ಒಂದು ಚಾಕುಲಿಂದ ಆಗಲಿ ಅಥವಾ ಒಂದು ಸ್ಕೇಲ್ ಇರುತ್ತಲ್ಲ, ಸ್ಟೀಲ್ ಸ್ಕೇಲ್, ಅದರಿಂದ ನಾನು ಈ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ನೋಡಿಕೊಂಡು ಒಂದು ಚಾಕುಲಿಂದ ಅಲ್ಲೂ ನೀವು ಸಣ್ಣ ಸಣ್ಣದಾಗಿ ಇದು ಮಾರ್ಕ್ ಮಾಡಿ ಇಟ್ಕೋಬೋದು. ಆರಿದ ನಂತರ ನಮಗೆ ಈಸಿಯಾಗಿ ಚೆನ್ನಾಗಿ ಮುರ್ಲಿಕ್ಕೆ ಬರುತ್ತೆ ಪೀಸಸ್ ಆಗಿ. ಸ್ವಲ್ಪ ಬಿಸಿ ಇರುವಾಗೆ ಮಾರ್ಕ್ ಮಾಡಿಕೊಳ್ಳ್ರಿ ಸ್ನೇಹಿತರೆ ಈ ಥರ.
ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ ಸ್ನೇಹಿತರೆ. ಒಂದು ಅರ್ಧ ಗಂಟೆಗಳ ನಂತರ ಪೂರ್ತಿ ತಣ್ಣಗಾದ್ಮೇಲೆ ನೀವು ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಕೈಯಲ್ಲಿ ಅಂದ್ರೇ ಕಟ್ಟಾಗಿ ಬರ್ತಾ ಇದೆ, ಕ್ರಿಸ್ಪಿಯಾಗಿದೆ ಸ್ನೇಹಿತರೆ. ನೋಡಿ, ಎಷ್ಟು ಸುಲಭವಾಗಿ ಪೀಸಸ್ ಕೈಯಲ್ಲಿ ಕಟ್ ಆಗ್ತಾ ಇದೆ. ನಾವು ಸ್ವಲ್ಪ ಜಸ್ಟ್ ಮಾರ್ಕ್ ಮಾಡಿ ಬಿಟ್ಕೊಟ್ರೆ ಸಾಕು, ನಮಗೆ ಯಾವ ಥರ ಸೈಜ್ ಬೇಕು, ಎಷ್ಟು ಬೇಕಾಗುತ್ತೆ ಅಂತೇಳಿ. ಕೈಯಿಂದನೇ ಸುಲಭವಾಗಿ ನಾವು ಕೈಲಿಂದ ಮುರಿದ್ರೇ ಪಟ್ ಪಟ್ ಅಂತೇಳಿ ಕೈಯಲ್ಲೇ ಬರುತ್ತೆ ನೋಡಿ. ಈಗ ನೋಡ್ರಲ್ಲ ಸ್ನೇಹಿತರೆ, ಯಾವ ಥರ ಮಾಡ್ಕೊಳ್ಳೋದು ಕಡಲೆ ಅಚ್ಚು ಬೆಲ್ಲದಿಂದ ಅಂತೇಳಿ ಭಾಳ ಸುಲಭವಾಗಿ ಮಾಡ್ಕೊಳ್ಳೋದು ತೋರಿಸ್ಕೊಟ್ನಲ್ಲ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನಾನು ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ ನಾನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ರಲ್ಲ ಯಾವ ಥರ ಮಾಡೋದು. ಮತ್ತು ಮುಂದಿನ ರೆಸಿಪಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.